ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ವಿಡಿಯೋ ಮತ್ತೆ ನಾನು ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಟಾಪಿಕ್ ತಗೊಂಡು ಮತ್ತೆ ನಿಮ್ಮೊಂದಿಗೆ ಬಂದಿದ್ದೇನೆ. Yes, welcome back to my channel. ಮತ್ತು ಏನಪ್ಪ ಅಂತಂದರೆ, ಇವತ್ತು ಮತ್ತೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದು ತುಂಬ ಟ್ರಾಲ್ ನಡೀತಾ ಇದೆ ಅಲ್ವಾ? ಅದಕ್ಕೆ ನಮ್ಮ ಭಾಷೆಯಲ್ಲಿ ಟ್ರಾಲೇ ಅಂತಾರಲ್ವಾ, ಸೊ ಹಾಗಾಗಿ ತುಂಬ ಟ್ರಾಲ್ ನಡೀತಾ ಇದೆ. ಎಲ್ಲಿ ನೋಡಿದ್ರು ಬರೀ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ಸಾಕು, ಗೃಹಲಕ್ಷ್ಮಿ ಅನ್ನಭಾಗ್ಯ, ಗೃಹಲಕ್ಷ್ಮಿ ಅನ್ನಭಾಗ್ಯ, ಮತ್ತು ಯುವ ನಿಧಿ ಮತ್ತು ಯಾವುದೋ ಗೃಹ ಜ್ಯೋತಿ ಇಷ್ಟ ನಡೀತಾ ಇರೋದಲ್ವಾ. ಬನ್ನಿ, ಇದ್ರ ಬಗ್ಗೆ ಫುಲ್ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರ್ಯಾರು ಇನ್ನೂ ನೋಡ್ತಾ ಇದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಅದಕ್ಕೆ ಯಾವುದಾದ್ರೂ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ, ಇಲ್ಲ ಹೊಸ ಹೊಸ ಮಾಹಿತಿ ಸಿಕ್ಕರೆ, ಇಲ್ಲ ಹೊಸ ಹೊಸ ಗೌರ್ಮೆಂಟು ಯಾವುದೇ ಬಿಟ್ರೂ ನಾನು ನಿಮಗೆ ಫಸ್ಟು ತಿಳಿಸ್ತೀನಿ. ಸೊ ನಾನು ಮಾಡೋ ವೀಡಿಯೋಗಳನ್ನೆಲ್ಲ ನೀವೇ ಫಸ್ಟು ನೋಡಬೇಕು ಅಂತ ನನ್ನ ಆಸೆ. ಅದಕ್ಕೆ ನಾನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಮತ್ತು ಇನ್ನು ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ heartly thank you so much, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ವೀಡಿಯೋನ ಓಡಿಸ್ಕೊಂಡು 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 ನೋಡಬೇಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನನಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ. ಇರೋದೇ ಒಂದು 4 to 5 minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ನನಗೋಸ್ಕರ ಒಂದು 4 to 5 minutes time ತೊಗೊಂಡು ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಪಟ್ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಬನ್ನಿ, ಗೃಹಲಕ್ಷ್ಮಿ ಇವಾಗೆಲ್ಲ ಬಂದ್ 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 ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆನೂ ಬರೀ ಬಂದ್ ಅಂತ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯಾರಾದರೂ ಸ್ವತಃ ನಮ್ಮದು ಗೃಹಲಕ್ಷ್ಮಿ, ಸಾರಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಾದರೂ ಹೇಳಿದಾರಾ ನಿಮಗೆ ಸ್ಟಾಪ್ ಮಾಡ್ತೀವಿ ಅಂತ? ಮತ್ತು DK Shivakumar ಏನಾದರೂ ಹೇಳಿದಾರಾ? ಇಲ್ಲ ಸಿದ್ದರಾಮಯ್ಯ ಸರ್ ಏನಾದರೂ ಹೇಳಿದಾರಾ? ಇಲ್ಲ ಅಲ್ವಾ? ಮತ್ತು ಯಾಕೆ ಸುಮ್ಮನೆ ಟ್ರಾಲ್ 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 ಮಾಡ್ತಾ ಇದ್ದೀರಾ? ಆ ಥರ ಏನಿಲ್ಲ, ಅವ್ರೇನು ಆ ಥರ ಮಾಹಿತಿನೇ ಕೊಟ್ಟಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವರು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ನಾನು ನಿಮಗೆ ನೆನಪಿಲ್ಲ ಅನಿಸುತ್ತೆ, ಬಟ್ ನಾನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವಾಗ ನಮಗೆ ಏನು ಗೊತ್ತಾ, ಫಸ್ಟು ಅವರು ಮೈಸೂರಿಗೆ ಹೋಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಇದು ಒಂದು ಕತೆ ಅಲ್ಲ, ನಾನು ಹೇಳ್ತಾ ಇದ್ದೀನಿ ಅವ್ರು ಏನು ಮಾಡಿದ್ದಾರೆ ಅಂತ. ಅವರು ಹೋಗಿ ಫಸ್ಟು ಅಂದರೆ 2000 ರುಪೀಸ್, 2000 ಅವರು ಫಸ್ಟು ಕಾಣಿಕೆ ಕೊಟ್ಟಿರೋದು ಎಲ್ಲಿ ಗೊತ್ತಾ? ಮೈಸೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ, ಓಕೆನಾ? ಆಮೇಲೆ ಹೋಗಿ ಮತ್ತೆ ಏನು ಮಾಡಿದ್ದಾರೆ, 1,18,000 ಹೋಗಿ ಅರ್ಪಣೆ ಮಾಡಿದ್ದಾರೆ. ಅಂತಂದರೆ 5 ವರ್ಷದವರೆಗೂ ನಾವು ಯಾವುದೇ ಕಾರಣಕ್ಕೂ 2000 ರುಪೀಸ್ ನಿಲ್ಲಿಸಲ್ಲ ಅಂತ ಅವರು ಆವಾಗ ಹೇಳಿದರು. ಇನ್ ಕೇಸ್ ಏನಾದರೂ ಅಪೋಸಿಟ್ ಅವರು ಏನಾದರೂ ಇಲ್ಲ ಯಾಕಂದರೆ ಇವಾಗ ಫುಲ್ ಇವ್ರದ್ದೇ ಇರಲ್ಲ ಅಲ್ವಾ? ಸೊ ಹಾಗಾಗಿ ಇವರಾಗಿ ಇವರೇ ಏನು ನಿಲ್ಲಿಸಲ್ಲ. ಸೊ ಯಾರು ವರಿ ಮಾಡ್ಕೋಬೇಡಿ, ಯಾರು ಆ ಥರ ಹೇಳಲೂಬೇಡಿ, ಓಕೆನಾ? ಇವರಾಗಿ ಇವ್ರು ನಿಲ್ಲಿಸಲ್ಲ. ಇನ್ನೇನಾದರೂ ಅಪೋಸಿಟ್ ಪಾರ್ಟಿಯವ್ರು ಏನಾದರೂ ದೂರು ಕೊಟ್ಟರೆ, ಇಲ್ಲ ನೀವು ಕೊಡಬಾರ್ದು ಆ ಥರ ಏನಾದರೂ ಇದ್ದರೆ ಮಾತ್ರ ಅವರು ನಿಲ್ಲಿಸ್ತಾರೆ, ಓಕೆನಾ? ಅದೇ ನಿಮಗೆ ನೆನ್ಪು ಕೊಡೋಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಅಷ್ಟೇ, ಇನ್ನೇನಿಲ್ಲ. ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಒಂದು ಸ್ವಲ್ಪ ಜನ ಅಂತೂ ರಿಲೀಸೇ ಆಗಿದೆ, ಅಮೌಂಟ್ ರಿಲೀಸ್ ಆಗಿಬಿಟ್ಟಿದೆ. ಅನ್ನಭಾಗ್ಯದ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದು 3 ಮಂತ್ಸಿಂದ ಇನ್ನೂ ಯಾರಿಗೂ ಬಂದೇ ಇಲ್ಲ ಅನ್ನಭಾಗ್ಯ ಹಣ ಬಂದುಬಿಟ್ಟು. ಅಕ್ಕಿ ಅಮೌಂಟು ಇನ್ನೂ ಯಾರಿಗೂ ಬಂದಿಲ್ಲ. ಗೃಹಲಕ್ಷ್ಮಿನೂ ಒಂದು ಸ್ವಲ್ಪ ಜನ ಏನು ಮಾಡ್ತಾರೆ ಅಂತಂದರೆ, ಬಂದೇ ಬಿಡ್ತು, ಇನ್ನೇನು ಇಷ್ಟು ಜನಕ್ಕೆ ಬಂದುಬಿಟ್ಟಿದೆ ಆಲ್ರೆಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಿಗೂ ಬಂದು ಇಲ್ಲ, ಸ್ಟಾಪು ಆಗಲ್ಲ. ಸೊ ಯಾರು ಸ್ಟಾಪ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇನ್ನೂ ಎದುರುಗಡೆಯವರು ಏನು ಏನು ಹೇಳೋಕ್ಕಾಗಲ್ಲ. ಸೊ ನಾವು ಏನು ಹೇಳೋಕ್ಕಾಗಲ್ಲ ಆ ಥರ ಇದ್ದರೆ. ಸೊ ಯಾರೂ ವರಿ ಮಾಡ್ಕೋಬೇಡಿ, ಏನಾಗುತ್ತೆ ನೋಡೋಣ. ಯಾರು ಕೊಡದೇ ಇದ್ರೂ ಕೊಟ್ಟರು ನಮ್ಮ ಜೀವನ 2000ದಲ್ಲಿ ಜೀವನ ಅಂತೂ ನಡೆಯಲ್ಲ. ಹಾಗಂತ 2000ದಲ್ಲಿ ಜೀವನ ನಡೆಯಲ್ಲ ಅಂತಲೂ ಇಲ್ಲ. ಸೊ ಹಾಗಾಗಿ ವೇಟ್ ಮಾಡೋದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ, ಓಕೆನಾ ಅಲ್ವಾ? ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಆಮೇಲೆ ಯಾವುದು ಸ್ಟಾಪು ಆಗಲ್ಲ. ಗೃಹಜ್ಯೋತಿ ಆಲ್ರೆಡಿ ಹಾಗೆ ನಡೀತಾ ಇದೆ, ಏನಾಗುತ್ತೋ ಗೊತ್ತಿಲ್ಲ. ಅದಂತೂ ಅವ್ರು ಸ್ಟಾಪ್ ಮಾಡೋಕ್ಕಾಗುತ್ತೋ ಆಗಲ್ವೋ ಅದು ಗೊತ್ತಾಗಲ್ಲ. ಯಾಕಂದರೆ ಆಲ್ರೆಡಿ ಅದು ಆನ್ಲೈನ್ ಮಾಡಿರೋದು, ಅದು ಇವಾಗ ಹೇಗೆ ಸ್ಟಾಪ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ಅದು ನಡೀತಾ ಇದೆ. ಯುವ ನಿಧಿ ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಬಂದಿದೆ. ಇನ್ನು ಬಿಟ್ಟರೆ ಸ್ವಲ್ಪ ಜನಕ್ಕೆ ಬಂದೇ ಇಲ್ಲ ಅದು ಹೇಳಬೇಕು ಅಂದರೆ ಯುವ ನಿಧಿ ಅಮೌಂಟು. ಆಮೇಲೆ ಇನ್ನೇನಪ್ಪ ಅಂತಂದರೆ ಶಕ್ತಿ ಬಸ್ಸಲ್ಲಿ ಫ್ರೀ, ಅದು ಮಾತ್ರ ಸ್ಟಾಪ್ ಮಾಡಿದರೆ ಮಾಡ್ತಾರೆ. ಅದು ಸ್ಟಾಪ್ ಮಾಡಲಿ, ಯಾಕಂದರೆ ಅದು ಏನು ಯೂಸೇ ಇಲ್ಲ ಅಂದ್ಕೊತೀನಿ ನಾನು. ಸ್ಟಾಪ್ ಮಾಡಲಿ, ಅದಾದರೂ ಆ ದುಡ್ಡಾದರೂ ಗೌರ್ಮೆಂಟ್ಗೆ ಸೇರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.